ಕುಮಟಾ ಬಸ್ ನಿಲ್ದಾಣದ ಆಟೋ ಚಾಲಕರು ಉಪ್ಪಾರಕೇರಿಯ ಆಟೋ ಚಾಲಕರಿಗೆ ಬಸ್ ನಿಲ್ದಾಣದ ಒಳಗೆ ಪ್ರವೇಶ ನೀಡದೆ ದೌರ್ಜನ್ಯ ಎಸಗುತ್ತಿದ್ದಾರೆ ಎಂದು ಆರೋಪಿಸಿ ಭಗೀರಥ ಆಟೋ ಚಾಲಕ ಸಂಘದ ಸದಸ್ಯರು ಗುರುವಾರ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಕುಮಟಾ ಬಸ್ ನಿಲ್ದಾಣದಲ್ಲಿ ಹಳೆ ಬಸ್ ನಿಲ್ದಾಣದ 60, ಮಾಸ್ತಿಕಟ್ಟೆಯ 32 ಹಾಗೂ ಉಪ್ಪಾರಕೇರಿಯ 14 ಆಟೋಗಳಿಗೆ ಪಾಳಿ ಮೂಲಕ ಬಾಡಿಗೆ ಪಡೆದುಕೊಳ್ಳುವ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಕ್ರಮೇಣವಾಗಿ ಹಳೆ ಬಸ್ ನಿಲ್ದಾಣದ ಆಟೋ ಚಾಲಕರು ಉಪ್ಪಾರಕೇರಿಯ ಆಟೋ ಚಾಲಕರಿಗೆ ಬಸ್ ನಿಲ್ದಾಣದಲ್ಲಿ ಅವಕಾಶ ನೀಡುತ್ತಿಲ್ಲ. ಕೇಳಿದಾಗ ಜಗಳ ಮಾಡಿದ್ದಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದಾಗ ಪೊಲೀಸ್ ಅಧಿಕಾರಿಗಳು ಸಭೆ ನಡೆಸಿ ಅವಕಾಶ ನೀಡಲು ಸೂಚಿಸಿದ್ದರು. ಬಳಿಕ ಉಪವಿಭಾಗಾಧಿಕಾರಿಗಳಿಗೂ ಮನವಿ ನೀಡಿದ್ದೇವೆ. ಆದರೆ ನಮ್ಮ ಆಟೋ ಚಾಲಕರಿಗೆ ಅವಕಾಶ ನೀಡುತ್ತಿಲ್ಲ ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಜೀವನಾಧಾರಕ್ಕಾಗಿ ಸ್ಥಳೀಯರಿಗೆ ಅವಕಾಶ ನೀಡದೆ ನಮ್ಮ ಮೇಲೆ ದೌರ್ಜನ್ಯ ಮಾಡುತ್ತಾರೆ. 106 ಆಟೋ ಇರುವ ಸಂಖ್ಯೆ ಈಗ ಅಲ್ಲಿ 120 ಆಗಿದೆ. ಅಲ್ಲಿರುವ ಕೆಲವೊಂದು ಸಂಘಟಕರು ಹೊರಗಿನ ಆಟೋಗಳಿಗೆ 3ರಿಂದ 4 ಲಕ್ಷ ರೂಪಾಯಿ ಹಣ ಪಡೆದು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ನಮಗೆ ಅವಕಾಶ ನೀಡಿಲ್ಲ. ಈ ಬಗ್ಗೆ ಜಿಲ್ಲಾಡಳಿತವು ಕುಮಟಾದ ತಹಶೀಲ್ದಾರರನ್ನ ಕರೆದು ಸಭೆ ನಡೆಸಬೇಕು. ಇಲ್ಲವಾದಲ್ಲಿ ಕುಟುಂಬ ಸಮೇತ ಬಸ್ ನಿಲ್ದಾಣದಲ್ಲಿ ಕುಳಿತು ಧರಣಿ ಮಾಡುತ್ತೇವೆ ಎಂದು ಮನವಿ ಮೂಲಕ ಎಚ್ಚರಿಸಿದರು.
ನಾವು ಕುಮಟಾ ಪಟ್ಟಣದ ಕುಮಟಾ ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿ ನಮ್ಮದು 5ನೇ ವಾರ್ಡ್ ಇರೋದು. ಎಲ್ಲ ಆಟೋ ಚಾಲಕರು 5ನೇ ವಾರ್ಡಿನ ಉಪ್ಪಾರಕೇರಿ ಬಸ್ ಸ್ಟ್ಯಾಂಡ್ ಇರೋದು ನಮ್ಮ ವಾರ್ಡಲ್ಲಿ ಭಗೀರಥ ಆಟೋ ಸ್ಟ್ಯಾಂಡ್ ಹೇಳಿ. ನಾವು ಕಳೆದ 10 ವರ್ಷಗಳಿಂದ ನಮಗೂ ಸ್ಥಳೀಯರಾದ ನಮಗೂ ಬಸ್ ಸ್ಟ್ಯಾಂಡ್ ಒಳಗೆ ಅವಕಾಶ ಕೊಡಿ ಬಾಡಿಗೆ ಹೊಡೆಯೋದಕ್ಕಂತ ಕಳೆದ 10 ವರ್ಷದಿಂದ ಹೋರಾಟ ಮಾಡ್ತಾವ್ರೆ. ಹೋರಾಟ ನಾವು ಶಾಸಕರ ಬಳಿಗೆ ಮತ್ತು ಪೊಲೀಸ್ ಇಲಾಖೆ ಬಳಿಗೆ ಹೋದವಾಗ, KSRTC ಅವ್ರ ಬಳಿಗೆ ಹೋದವಾಗ ಹಾಗೂ RTO ಬಳಿಗೆ ಹೋದವಾಗ ಅವ್ರು ಹೇಳೋದೇನು, ನಿಮಗೆ ದುಡಿಯೋ ಹಕ್ಕದ, ನಾವು ಯಾರಿಗೂ ಆಟೋ ಎಲ್ಲಿ ಈ ಸ್ಟ್ಯಾಂಡಲ್ಲಿ ಹೊಡಿಬೇಡಿ, ಆ ಸ್ಟ್ಯಾಂಡಲ್ಲಿ ಹೊಡಿಬೇಡಿ ಅಂತ ಯಾರಿಗೂ ಹೇಳಿಲ್ಲ. ಪ್ರತಿಯೊಬ್ಬನಿಗೂ ಇಲ್ಲಿ ಯಾವ ಸ್ಟ್ಯಾಂಡಲ್ಲಿ ಯಾರು ಬೇಕಾದ್ರೂ ದುಡಿಯಬಹುದು. ನಿಮ್ಮ ವಾರ್ಡೆ ಆದ್ದರಿಂದ ನೀವು ಅಲ್ಲೇ ಸ್ಥಳೀಯರಾದ್ರಿಂದ ನಿಮಗೂ ಅಲ್ಲಿ ದುಡಿಯೋ ಹಕ್ಕಿದೆ. ಯಾರು ನಿಮ್ಮನ್ನು ಹೊರಗಡೆ ಹಾಕೋದಕ್ಕೆ ಆಗೋದಿಲ್ಲ, ಅದು ಕಾನೂನು ವಿರುದ್ಧ ಅಂತ RTOದವ್ರು ಹೇಳ್ತಿದ್ದಾರೆ. KSRTC ಅವರು ಅದನ್ನೇ ಹೇಳ್ತಾ ಇದ್ದಾರೆ. ನಾವು ಬಸ್ ಸ್ಟ್ಯಾಂಡು ನಮಗೆ ಜನ ತಂದು ತರೋದಕ್ಕೆ ಅವರು ನಾವು ಅವರಿಗೆ ಆಟೋ ಸ್ಟ್ಯಾಂಡ್ ಕೊಟ್ಟಿರೋದು ಬಿಟ್ಟರೆ ನಾವು ಯಾವುದೇ ಆಟೋ ಸ್ಟ್ಯಾಂಡನ್ನು ಅಲ್ಲಿ ನಮ್ಮ ಜಾಗವನ್ನು ಮಾರ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಒಳಗಿರುವಂಥ ಒಂದು ಕೆಲವೊಂದು ಆಟೋ ಚಾಲಕರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ದೌರ್ಜನ್ಯ ಯಾಕಂತಂದರೆ ಅವರು ಹಣ ಮಾಡ್ಕೊಳ್ಳೋದಕ್ಕೆ ಹೊಸ ಆಟೋ 98, ಅವ್ರದ್ದು 3 ಆಟೋ ಹಳೆ ಬಸ್ ಸ್ಟ್ಯಾಂಡಿಂದ ಹೊಸ ಬಸ್ ಸ್ಟ್ಯಾಂಡ್ ಬಂದವಾಗ 98 ಆಟೋ ಇತ್ತು, ಇವಾಗ 120 ಆಟೋ ಆಗಿದೆ. ಅವರು ಹೊಸ ಆಟೋನ 2 ಲಕ್ಷಕ್ಕೆ, 3 ಲಕ್ಷಕ್ಕೆ, 4 ಲಕ್ಷಕ್ಕೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಆಟೋಗಳನ್ನೆಲ್ಲ ಆ ಒಂದು ಸ್ಟ್ಯಾಂಡ್ಗೆ ಹಾಕಿ ತಾವು ಹಣ ಮಾಡ್ಕೊಳ್ತಿದ್ದಾರೆ. ನಮಗೆ ಸ್ಥಳೀಯರಾಗಿ ನಾವು ಅದೇ ಉಪ್ಪಾರಕೇರಿಯಲ್ಲಿ ಭಗೀರಥ ಆಟೋ ಸ್ಟ್ಯಾಂಡ್ ಅಂತ ಮಾಡ್ಕೊಂಡಿದ್ದೀವಿ. ಆ ಉಪ್ಪಾರಕೇರಿ ಹುಟ್ಟಿದ್ರು ನಮಗೆ ಅಲ್ಲಿ ದುಡಿಯೋದಕ್ಕೆ ಅವಕಾಶ ಕೊಡ್ತಿಲ್ಲ. CPI ಸಾಹೇಬರು ಸಂತೋಷ್ ಶೆಟ್ಟಿ ಹಾಗೂ ಸಂಪತ್ ಕುಮಾರ್ ಅವರು ಅವರಿಗೆ ಬೈದಿದ್ದಾರೆ. ಅವರು ಯೂನಿಯನ್ ಅಧ್ಯಕ್ಷರಿಗೂ ಬೈದು ಕಳಿಸಿದ್ದಾರೆ. ಯಾವುದೇ ನೀವು ಯೂನಿಯನ್ ಮಾಡ್ಕೊಂಡಿದ್ರೆ ನಿಮ್ಮ ಹಿತರಕ್ಷಣೆಗೋಸ್ಕರ, ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆಯುವಂಥ, ಇನ್ನೊಬ್ಬರಿಗೆ ದುಡಿಬಾರ್ದು ಅನ್ನೋ ಯಾವುದೇ ಒಂದು ಹೇರಿಕೆ ನೀವು ಮಾಡಬಾರ್ದಂತ CPS ಅವರು ಅವರ ಅಧ್ಯಕ್ಷರಿಗೆ ಬೈದಿದ್ದಾರೆ. ಆದ್ರೂ ಆವತ್ತಿಂದ ಅವ್ರ ಅಧ್ಯಕ್ಷ ಅವ್ರ ಯೂನಿಯನ್ ಬರೋದನ್ನೇ ಬಿಟ್ಟಿದ್ದಾರೆ. ಇವಾಗ ಮತ್ತೆ ಅವರು ಹಾಗೆ ಮಾಡ್ತಿದ್ದಾರೆ. ಮತ್ತು ನಂತರ ನಮ್ಮ ಮೇಲೆ ಹಲ್ಲೆ ಮಾಡ್ತರು. ಹಲ್ಲೆ ಮಾಡಿ ರಾಜಕಾರಣಿಗಳ ಮುಖಾಂತರ ನಮಗೆ ನಮ್ಮ ಮೇಲೆ ಪೊಲೀಸರಿಂದ ತಡೆ ಹಿಡಿದ್ರು. ನಮ್ಮ ಮೇಲೆ ಕೇಸ್ ಹಾಕುವುದು, ಈ ಥರದ ಒಂದು ಕಷ್ಟವನ್ನು ಕೊಡ್ತಾವ್ರೆ. ನಾವು ಅಲ್ಲೇ ಸ್ಥಳೀಯರು, ನಾವೆಲ್ಲರೂ ಬಡವರು, ನಾವು ಹೆಂಡತಿ ಮಕ್ಕಳು ಸಂಸಾರ, ಎಲ್ರಿಗೂ ಸಂಸಾರ ಇದೆ, ಎಲ್ರಿಗೂ ಮಕ್ಕಳಿದ್ದಾರೆ, ಅವರಿಗೂ ಸ್ಕೂಲ್ ಫೀಸು ತುಂಬ ಕಷ್ಟ ಇದೆ. ನಮಗೆ ದಯವಿಟ್ಟು ಆ ಹೊಸ ಬಸ್ ಸ್ಟ್ಯಾಂಡ್ನಲ್ಲಿ ನಮಗೆ ಆಟೋ ಹೊಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂತಂದರೆ ಇದು ಪ್ರಜಾಪ್ರಭುತ್ವ, ಪ್ರತಿಯೊಬ್ಬನಿಗೂ ದುಡಿಯೋ ಹಕ್ಕಿದೆ. ನಮಗೆ ಸರ್ಕಾರ ಪ್ರತಿಯೊಬ್ಬರಿಗೂ ಲೋನ್ ಕೊಡ್ತಿದೆ, ನೀವು ದುಡಿಯೋದಕ್ಕೆ ಲೋನ್ ಕೊಡ್ತಿದೆ. ಆದರೆ ನಮಗೆ ಇಲ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗಿರುವಂಥ ಗೂಂಡಾಗಳು ಅಂತಲೇ ಹೇಳ್ಬೋದು. ನಮ್ಮ ಮೇಲೆ ಲಾಸ್ಟ್ ಟೈಮ್ ಈ ಥರ ಮೇಲೆಲ್ಲ ಹಲ್ಲೆ ಮಾಡಿದ್ದಾರೆ, ಆಟೋನ ಅಡ್ಡ ಹಾಕ್ತಾರೆ. ಫ್ಯಾಮಿಲಿಯವ್ರನ್ನ ಕರೆಯೋಕೆ ಹೋದ್ರೂ ನಮ್ಮ ಮೇಲೆ ನಮ್ಮ ರಿಕ್ಷಾ ಅಡ್ಡ ಹಾಕೋದು, ಕೂ ಹಾಕೋದು, ಈ ಥರದ್ದೆಲ್ಲ ಮಾಡ್ತಿದ್ದಾರೆ. ಆಲ್ರೆಡಿ ಆವಾಗಲೇ ಒಂದು ಕೌಂಟ್ರ್ ಕೇಸ್ ಸಾಕು ಮಾಡಿದರು ನಮ್ಮ ಮೇಲೆ. ಆ ಕೋರ್ಟ್ ಕೇಸ್ನಲ್ಲೂ ನಮಗೆ ಅನ್ಯಾಯ ಮಾಡಿದ್ದಾರೆ. ಕೌಂಟ್ರ್ ಕೇಸ್ ಹಾಕಿದ್ರು ಆ ಕೇಸ್ ಜಡ್ಜ್ ಮುಂದೆ ತರೋದಕ್ಕೆ ಬಿಡಲಿಲ್ಲ. ನಮ್ಮ ಲಾಯರ್ಗೂ ಲಂಚ ಕೊಟ್ಟು ಆ ಕೇಸ್ನ ಅಲ್ಲೇ ಮುಚ್ಚಿಬಿಟ್ಟು ಲೋಕಾದಾಳದಲ್ಲಿ ಹಾಕಿ ರಾಜಿ ಮಾಡಿಸ್ಬಿಟ್ರು. ಇಷ್ಟೊಂದು ಅನ್ಯಾಯ ಮಾಡ್ತಾವ್ರೆ. ನಮಗೆ ನ್ಯಾಯವನ್ನು ಕೊಡಿಸ್ಬೇಕು. ನಾವು ಅದಕ್ಕಾಗಿ ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳು ನಮಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋ ಭರವಸೆ ಇದೆ, ನಂಬಿಕೆ ಇದೆ. ದಯವಿಟ್ಟು ನಮಗೆ ನಂಬಿಕೆ, ನಮ್ಮ ಕುಟುಂಬವನ್ನು ಸಲೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಂತೀವಿ.
ಮನವಿ ಸಲ್ಲಿಕೆಯಲ್ಲಿ ಆಟೋ ಚಾಲಕರಾದ ಶಂಕರ್ ಉಪ್ಪಾರ್, ಪಾಂಡು ಉಪ್ಪಾರ್, ಶೇಖರ್, ಸೋಮಶೇಖರ್, ಗಣಪತಿ ಹಾಗೂ ಇತರರು ಉಪಸ್ಥಿತರಿದ್ದರು. Canara plus news, Karwar.